ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: you define your own life, don't let other people write your script. ನಿಮ್ಮ ಜೀವನವನ್ನು ನಿಮ್ಮ ಕೈಯಾರೆ ನೀವೇ ಬರ್ಕೋಬೇಕು. ನಿಮ್ಮ ಜೀವನದ ಬರಹವನ್ನು, ನಿಮ್ಮ ಜೀವನದ ಗುರಿಯನ್ನು ಬೇರೊಬ್ಬರು ಬರೆಯುವಂಗಾಗಬಾರ್ದು. ಬೇರೊಬ್ಬರು ಬರೆಯಕತ್ರ ಏನಾಗ್ತೈತಿ? ನಿಮ್ಮ ಜೀವನ ಸರಿಯಾಗಿ ರೂಪುಗೊಳ್ಳೋದಿಲ್ಲ. You define your own life. ನಿನ್ನ ಜೀವನವನ್ನ ನೀನೇ ರೂಪಿಸ್ಕೋಬೇಕಂತ. ನಿನ್ನ ಗುರಿ ಏನು, ನಿನ್ನ ಸಾಧನೆ ಏನು, ನಿನ್ನ ಪ್ರಯತ್ನ ಏನು ಅನ್ನೋದನ್ನ ನೀನು ಡಿಸೈಡ್ ಮಾಡ್ಬೇಕು ಹೊರತು ಆ ನಿನ್ನ ಜೀವನದ ನಿರ್ಧಾರಗಳನ್ನ ಬೇರೆದವ್ರು ತಗೋಬಾರ್ದು. ಬೇರೆದವ್ರು ತಗೊಂಡ್ರೆ ನಿಮ್ಮ ಯಶಸ್ಸು ಕಾಣೋದು ಸ್ವಲ್ಪ ಕಷ್ಟ ಆಗ್ತೈತೆ. ಅದಕ್ಕೋಸ್ಕರ ನಿಮಗೆ ಸಂಬಂಧಪಟ್ಟಂಥ ನಿರ್ಧಾರ ನೀನೇ ರಿಸ್ಕ್ ತಗೊಂಡು ತೆಗೆದುಕೊಂಡು ಆ, ನಿಮ್ಮ ಗುರಿಯನ್ನು ಮುಟ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸುವ ಮೆಥಡ್ ಅನ್ನ ನೋಡ್ತಾ ಇದ್ವಿ. ಈಗಾಗಲೇ ಫೋರ್ ಪಾಯಿಂಟ್ ಟೂದಲ್ಲಿರುವಂತಹ ಒಂದಿಷ್ಟು ಸಮಸ್ಯೆಗಳನ್ನ ಬಿಡಿಸಿದ್ವಿ. ಅದರ ಮುಂದುವರೆದ ಭಾಗವನ್ನು ನೋಡೋಣ. Fourth one, two x square minus x plus one upon eight is equal to zero. ಇದನ್ನ ನಾವೀಗ ಅಪವರ್ತನ ವಿಧಾನದಿಂದ ಬಿಡಿಸ್ಬೇಕು. ಈಗ ನಾವು ಈ ಏಟನ್ನು ಹೋಗಿಸ್ಬೇಕು. ಏಟ್ ಅಂದ್ರೆ ಇದು ಭಿನ್ನರಾಶಿ ಒಳಗೆ ಐತಿ. ನಾವಿದನ್ನು ಪೂರ್ಣಾಂಕ ಮಾಡ್ಕೊಳ್ಳೋದು. ಹೇಗೆ ಮಾಡ್ಕೊಳ್ಳೋದಂದ್ರೆ, ಇದಕ್ಕೆ ಎಂಟರಿಂದ ಗುಣಿಸಿದ್ರೆ ಎಂಟು ಕ್ಯಾನ್ಸಲ್ ಆಗ್ಬಿಡುತ್ತೆ. ಬಟ್ ಇದು ಸಮೀಕರಣ ಇರೋದ್ರಿಂದ ಸಮೀಕರಣದ ಎರಡು ಕಡೆ ಪ್ರತಿ ಪದಕ್ಕೆ ಎಂಟರಿಂದ ಗುಣಿಸಿದ್ರೆ ಆಟೋಮೆಟಿಕಲಿ ಇದು ಕ್ಯಾನ್ಸಲ್ ಆಗುತ್ತೆ. ಇವೆಲ್ಲ ಆ, ಏನಾಗ್ತಾವೆ? ಎಂಟರಿಂದ ಗುಣಿಸಿದ ಗುಣಲಬ್ಧಗಳಾಗ್ತವೆ. ಆ, ದತ್ತ ಸಮೀಕರಣನ ಎಂಟರಿಂದ ಗುಣಿಸಲಾಗಿದೆ. ಎಂಟರಿಂದ ಗುಣಿಸಿದ್ರೆ ಏನಾಗುತ್ತೆ? ಎಂಟೇಳೆ ಹದಿನಾರು ಎಕ್ಸ್ ಸ್ಕ್ವೇರ್, ಎಂಟೊಂದೇ ಎಂಟು ಎಕ್ಸ್. ಇಲ್ಲಿ ಎಂಟು ಇಟ್ಟರೆ ಏನಾಕತಿ? Eight int one upon eight into eight ಅಂದ್ರೆ ಏಟ್ ಏಟ್ ಕ್ಯಾನ್ಸಲ್, ಬರೀ ಒಂದು ಉಳಿತೈತಿ. ಜೀರೋ ಇಂಟು ಏಟ್ ಅಂದ್ರೆ ಜೀರೋ. ಇವಾಗ ಅಪವರ್ತನ ವಿಧಾನ ಅಂದ್ರೆ ಏನು? ಮಧ್ಯ ಪದವನ್ನು ವಿಭಜಿಸೋದು. ಅಂದ್ರೆ ಮೊದಲ ಪದ ಕೊನೆ ಪದ ಒಂದ್ ಕಡೆ ಗುಣಿಸಿ ಬರ್ಕೋಬೇಕು. ಹದಿನಾರು ಒಂದೇ ಹದಿನಾರು ಎಕ್ಸ್ ಸ್ಕ್ವೇರ್. ಈ ಗುಣಿಸ್ ಬಂದ ಉತ್ತರ ಪ್ಲಸ್ ಐತಂದ್ರ ಎರಡು ಸಾಧ್ಯತೆಗಳು ಇರ್ತಾವೆ. ಒಂದು, ಎರಡು ಪ್ಲಸ್ ಪ್ಲಸ್ ಇರ್ಬೋದು ಅಥವಾ ಎರಡು ಮೈನಸ್ ಮೈನಸ್ ಇರ್ಬೋದು. ಇಲ್ಲಿ ಮಧ್ಯದ ಪದ ಮೈನಸ್ ಇರೋದ್ರಿಂದ ಎರಡಕ್ಕೂ ಮೈನಸ್ ಮೈನಸ್ ಹಾಕ್ಬೇಕು. ಅಂದ್ರೆ ಎರಡು ಸಂಖ್ಯೆಗಳಿದಾವು. ಎರಡು ಗುಣಿಸಿದ್ರೆ ಹದಿನಾರು ಆಗ್ತೈತಿ, ಎರಡು ಕೂಡಿಸಿದ್ರೆ ಎಂಟು ಆಕತಿ. ಯಾವ್ದಾವು? ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ನಾಲ್ಕು ಕೂಡಿಸಿದ್ರೆ ಎಂಟು ಆಕತಿ. ನಾಲ್ಕು ನಾಲ್ಕಲೆ ಹದಿನಾರು. ಎಕ್ಸ್ ಸ್ಕ್ವೇರ್ ಬರ್ಬೇಕಾದ್ರೆ ಇಲ್ಲೊಂದು ಎಕ್ಸ್, ಇಲ್ಲೊಂದು ಎಕ್ಸ್. ಇಷ್ಟಾದ್ಮೇಲೆ ಮೊದಲ ಪದ ಹೆಂಗೈತೆ ಹಂಗೆ ಬರ್ಕೋಬೇಕು, ಹದಿನಾರು ಎಕ್ಸ್ ಸ್ಕ್ವೇರ್. ಈ ಮಧ್ಯ ಪದದ ಬದಲಿ ಇವೆರಡು ಪದ ಬರ್ಕೋಬೇಕು, minus four x minus four x. ಕೊನೆ ಪದನೇ as it is, plus one is equal to zero. ಇಷ್ಟಾದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇದು ಒಂದು ಗುಂಪು, ಇದೊಂದು ಗುಂಪು. ಇಲ್ಲಿ ಏನು ಕಾಮನ್ ಐತಿ? ಅಂಕಿ ಸಂಖ್ಯೆ ಒಳಗೆ ನಾಲ್ಕು ಕಾಮನ್ ತೆಗಿಬೋದು, ಯಾಕಂದ್ರೆ ನಾಲ್ಕು ಮತ್ತು ಹದಿನಾರು ನಾಲ್ಕರ ಮಧ್ಯೆ ಇದಾವು. ಎಕ್ಸ್ ಕೂಡ ಕಾಮನ್ ತೆಗಿಬೋದು. ನಾಲ್ಕು ನಾಲ್ಕಲೆ ಹದಿನಾರು ಎಕ್ಸ್, ಒಂದು ಎಕ್ಸ್ ಹೊರ ಬಂದೈತಿ, ಒಂದು ಎಕ್ಸ್ ಉಳಿತು. Plus into minus minus four x ಪೂರ್ತಿ ಹೊರ ಬಂದೈತೆ ಅಂದ್ರೆ ಇಲ್ಲಿ ಒಂದು ಉಳಿತು. ಅಂದ್ರೆ ಫೋರ್ ಎಕ್ಸ್ ಅಂದ್ರೆ ಫೋರ್ ಎಕ್ಸ್.
ನೆಕ್ಸ್ಟ್ ಮೂರನೇ ಪದ ಚಿಹ್ನೆ ಆಸ್ it is ಬರೀಬೇಕು. ಇಲ್ಲಿ ಏನು ಕಾಮನ್ ಇಲ್ಲ ಅಂದ್ರೆ ಒಂದು ಕಾಮನ್ ತೆಗಿಬೇಕು. One into four x four x minus into minus plus ಒಂದ ಒಂದೇ ಒಂದು. ಅಪವರ್ತನ ವಿಧಾನದ ವಿಶೇಷತೆ ಏನಂದ್ರೆ ಎರಡೂ ಕಡೆ ಬ್ರಕೆಟ್ ಒಳಗೆ ಸೇಮ್ ಬರ್ತೈತಿ. ಇದು ಸೇಮ್ ಏನು ಬಂದೈತಲ್ಲ, ಇದನ್ನ ಕಾಮನ್ ತೆಗೆಯೋಣ. ಫೋರ್ ಎಕ್ಸ್ ಮೈನಸ್ ಒನ್ ಇದು ಹೊರಗೆ ಬಂದ್ರೆ ಇಲ್ಲೇನು ಉಳಿತು? Four x minus one. ಈ ಎರಡು ಅಪವರ್ತನಗಳನ್ನ ಸೊನ್ನೆಗೆ ಸಮೀಕರಿಸೋಣ. ಅಂದ್ರೆ four x minus one is equal to zero ಅಥವಾ four x minus one is equal to zero. Minus one ಬಲಗಡೆ ಕಳ್ಸೋಣ, ಏನಾಕತಿ? ಪ್ಲಸ್ ಒನ್ ಆಕತಿ. ಇಲ್ಲಿ ಕೂಡ ಮೈನಸ್ ಒನ್ ಬಲಗಡೆ ಕಳಿಸಿದ್ರೆ ಪ್ಲಸ್ ಒನ್. ಎಕ್ಸ್ ಜೊತೆ ನಾಲ್ಕು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. X is equal to one upon four ಅಥವಾ ಇಲ್ಲಿ ಕೂಡ ಎಕ್ಸ್ ಜೊತೆ ನಾಲ್ಕು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. X is equal to one upon four, x is equal to one upon four. ಅಂದ್ರೆ ವರ್ಗ ಸಮೀಕರಣ ಮೂಲಗಳು ಸಮ ಕೂಡ ಬರ್ಬೋದು, ವಾಸ್ತವ ಮತ್ತು ಸಮ ಈ ಥರ ಬರ್ಬೋದು. ಇಷ್ಟು ಮಾಡಿದ್ರೆ ನಿಮಗೆ ಪೂರ್ತಿ ಎರಡು ಎರಡು ಅಂಕ ಸಿಗ್ತದೆ. ಐದನೇದು hundred x square minus twenty x plus one is equal to zero. ಅಪವರ್ತನ ವಿಧಾನ ಬಿಡಿಸ್ಬೇಕಾದ್ರೆ ಏನು ಮಾಡೋದು ನಾವು? ಫಸ್ಟ್ ಮೊದಲ ಪದ ಕೊನೆ ಪದನ ಗುಣಿಸಿ ಒಂದು ಕಡೆ ಬರ್ಕೋಬೇಕು. ನೂರು ಒಂದೇ ನೂರು, ನೂರು ಎಕ್ಸ್ ಸ್ಕ್ವೇರ್. ಈಗ ಗುಣಿಸಿ ಬಂದ ಉತ್ತರ ಪ್ಲಸ್ ಐತಿ. ಆ, ಗುಣಿಸಿ ಬಂದ ಉತ್ತರ ಪ್ಲಸ್ ಇದ್ದಾಗ ಎರಡು ಸಾಧ್ಯತೆಗಳಿರ್ತಾವೆ, ಪ್ಲಸ್ ಇಂಟು ಪ್ಲಸ್ ಅಥವಾ ಮೈನಸ್ ಇಂಟು ಮೈನಸ್. ಇಲ್ಲಿ ಮಧ್ಯಪದ ಮೈನಸ್ ಇರೋದ್ರಿಂದ ಎರಡಕ್ಕೂ ಮೈನಸ್ ಮೈನಸ್ ಹಾಕ್ಬೇಕು. ಅಂದ್ರೆ ಎರಡು ಸಂಖ್ಯೆ ಅದಾವು, ಎರಡು ಗುಣಿಸಿದ್ರೆ ನೂರು ಬರಬೇಕು, ಎರಡು ಕೂಡಿಸಿದ್ರೆ ಇಪ್ಪತ್ತು ಬರ್ಬೇಕು, ಹತ್ತತ್ತಲೇ ನೂರು. ಇಷ್ಟ ಅಂದ್ರೆ ಮೊದಲ ಪದ ಆಸ್ it is ಬರ್ಕೋಬೇಕು, ನೂರು ಎಕ್ಸ್ ಸ್ಕ್ವೇರ್. ಈ ಮಧ್ಯ ಪದದ ಬದಲಿ ಇವೆರಡು ಪದ ಮೈನಸ್ ಹತ್ತು ಎಕ್ಸ್ ಮೈನಸ್ ಹತ್ತು ಎಕ್ಸ್, ಕೊನೆಯ ಪದ ಹೆಂಗೈತೆ ಹಂಗೆ ಬರ್ಕೋಬೇಕು, is equal to zero. ಎರಡೆರಡು ಪದಗಳ ಗುಂಪು ಮಾಡಿ. ಇಲ್ಲಿ ಹತ್ತು ಎಕ್ಸ್ ಕಾಮನ್, ಯಾಕಂದ್ರೆ ಹತ್ತು ಮತ್ತು ನೂರು ಹತ್ತರ ಮಧ್ಯೆಗೆ ಅದಾವ. ಹತ್ತು ಹತ್ತಲೇ ನೂರು, ಎಕ್ಸ್ ಅನ್ನೋ ಎರಡದ ಒಂದು ಹೊರಗೆ ಬಂತು, ಒಂದು ಎಕ್ಸ್ ಉಳೀತು. ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತು ಎಕ್ಸ್ ಪೂರ್ತಿ ಹೊರಗೆ ಬಂದ್ರೆ ಇದಾಯ್ತು. ಇಲ್ಲಿ ಏನು ಕಾಮನ್ ಇಲ್ಲ ಅಂದ್ರೆ ಒಂದು ಕಾಮನ್ ತೆಗಿಬೇಕು, ಹತ್ತು ಎಕ್ಸ್ ಮೈನಸ್ ಒನ್. ನೋಡಿ ಎರಡು ಕಡೆ ಏನಾಯ್ತು, ಹತ್ತು ಎಕ್ಸ್ ಮೈನಸ್ ಒನ್ ಕಾಮನ್ ಬಂತು, ಹತ್ತು ಎಕ್ಸ್ ಮೈನಸ್ ಒನ್ ಕಾಮನ್ ತೆಗೆದು ಇಲ್ಲಿ ಏನು ಉಳಿತು, ಹತ್ತು ಎಕ್ಸ್, ಇದು ಕಾಮನ್ ಅಂದ್ರೆ minus one is equal to zero. ಈಗ ಎರಡು ಅಪವರ್ತನಗಳನ್ನ ಸೊನ್ನೆಗೆ ಸಮೀಕರಿಸೋಣ. ಹತ್ತು x minus one is equal to zero ಅಥವಾ ಹತ್ತು x minus one is equal to zero. Minus one ಬಲಗಡೆ ಕಳಿಸಿದ್ರೆ ಪ್ಲಸ್ ಒನ್, ಇಲ್ಲಿ ಕೂಡ ಮೈನಸ್ ಒನ್ ಬಲಗಡೆ ಕಳಿಸಿದ್ರೆ ಪ್ಲಸ್ ಒನ್, ಎಕ್ಸ್ ಜೊತೆ ಹತ್ತು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ, one upon ten, x is equal to one upon ten. ಹಾಂ, ಅಂದ್ರೆ ಇಲ್ಲಿ ಕೂಡ ವಾಸ್ತವ ಮತ್ತು ಸಮ ಮೂಲಗಳು ಬಂದವು. ಅಂದ್ರೆ ವರ್ಗ ಸಮೀಕರಣ ಮೂಲಗಳು ಸೇಮ್ ಬರ್ಬೋದು, ಡಿಫ್ರೆಂಟ್ ಬರ್ಬೋದು, ಅಥವಾ ಊಹಾ ಸಂಖ್ಯೆಗಳು ಕೂಡ ಬರ್ಬೋದು. ಇಲ್ಲಿರುವ ಪ್ರಾಬ್ಲಮ್ಸ್, ಸೆಕೆಂಡ್ ಪ್ರಾಬ್ಲಮ್, ಉದಾಹರಣೆ ಒಂದರಲ್ಲಿ ನೀಡಿರುವ ಸಮಸ್ಯೆಗಳನ್ನು ಬಿಡಿಸಿ. ಉದಾಹರಣೆ ಒಂದರಲ್ಲಿ ಎರಡು ಸಮಸ್ಯೆಗಳಿದಾವೆ. ಪೇಜ್ ನಂಬರ್ ನಲವತ್ನಾಲ್ಕರೊಳಗೆ ಜಾನ್ ಮತ್ತು ಜೀವಂತಿ ಇವರಿಬ್ಬರ ಬಳಿ ಇರುವ ಒಟ್ಟು ಗೋಲಿಗಳ ಸಂಖ್ಯೆ ನಲವತ್ತೈದು.
ಇವರಿಬ್ಬರಿಗೂ ಇವರಿಬ್ಬರು ತಲಾ ಐದು ಗೋಲಿಗಳನ್ನು ಕಳೆದುಕೊಂಡರೆ ಇವರ ಬಳಿ ಇರುವ ಗೋಲಿಗಳ ಸಂಖ್ಯೆಗಳ ಗುಣಲಬ್ಧ ಒಂದೂರ ಇಪ್ಪತ್ನಾಲ್ಕು ಆಗುತ್ತದೆ. ಹಾಗಾದರೆ ಆರಂಭದಲ್ಲಿ ಇವರ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಎಷ್ಟು ಎಂಬುದನ್ನು ನಾವು ಕಂಡುಹಿಡಿಯಲು ಬಯಸುತ್ತೇವೆ. ಬಹಳ ಬಹಳ ಸಿಂಪಲ್ ಐತಿ. ಜಾನ್ ಮತ್ತು ಜೀವಂತಿ ಅಂತ ಇಬ್ಬರು ವ್ಯಕ್ತಿಗಳು, ಅವರಿಬ್ಬರು ಬಳಿ ಇರೋ ಒಟ್ಟು ಗೋಲಿಗಳ ಸಂಖ್ಯೆ ಅಂದ್ರೆ ಜಾನ್ ಬಳಿ ಎಷ್ಟೈತಿ ಗೋಲಿಗಳು ಗೊತ್ತಿಲ್ಲ, ಜೀವಂತಿ ಬಳಿ ಎಷ್ಟದ ಗೊತ್ತಿಲ್ಲ. ಇಬ್ಬರದು ಕೂಡಿಸಿ ಒಟ್ಟು ಎಷ್ಟು ಗೋಲಿಗಳಕ್ಕೋ ನಲವತ್ತೈದು ಅಕ್ಕವು. ಸಪೋಸ್ ಅವರಿಬ್ಬರು ಐದೈದು ಗೋಲಿ ಕಳ್ಕೊಂಡ್ರ, ಕಳ್ಕೊಂಡ ಮೇಲೆ ಏನು ಉಳಿತಲ್ಲ ಜಾನ್ ಬಳಿ ಮತ್ತು ಜೀವಂತಿ ಬಳಿ, ಆ ಎರಡು ಗೋಲಿಗಳನ್ನ ಗುಣಿಸಿದ್ರೆ ಗುಣಲಬ್ಧ ಎಷ್ಟಾಗುತ್ತಂದ್ರೆ ಅದು ನೂರ ಇಪ್ಪತ್ನಾಲ್ಕು ಆಗುತ್ತಂತೆ. ಹಾಗಾದರೆ ಆರಂಭದಲ್ಲಿ ಅವರ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಎಷ್ಟು? ಆರಂಭದಲ್ಲಿ ಜಾ ಜಾನ್ನಲ್ಲಿದ್ದ ಗೋಲಿಗಳ ಸಂಖ್ಯೆ ಎಕ್ಸ್ ಆಗಿದೆ ಅಂತೇಳಿ ತಗೊಳ್ಳೋಣ, ಎಕ್ಸ್. ಜೀವಂತಿ ಬಳಿ ಇದ್ದ ಗೋಲಿಗಳು ಎಷ್ಟಾಗ್ತೈತಿ? ಇಬ್ಬರು ಸೇರಿ ನಲವತ್ತೈದು ಆಗ್ಬೇಕಾದ್ರ ನಲವತ್ತೈದರೊಳಗ ಈ ಎಕ್ಸ್ ಕಳೆದ್ಬಿಡ್ಬೇಕು. ಜೀವಂತಿ ಬಳಿ ಇದ್ದ ಗೋಲಿಗಳು ಜಾನ್ ಬಳಿ ಇದ್ದ ಗೋಲಿಗಳು ಎರಡು ಕೂಡಿಸಿ ನಲವತ್ತೈದು ಆಗ್ಬೇಕು. ಈ ಜಾನ್ ಬಳಿ ಇದ್ದ ಗೋಲಿಗಳ ಎಕ್ಸ್ ಆದ್ರ ಟೋಟಲ್ ನಲವತ್ತೈದರಾಗ ಇವ್ರು ಗೋಲಿ ಕಳೆದ್ಬಿಟ್ರೆ ಜೀವಂತಿ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಸಿಗ್ತದೆ ನಲವತ್ತೈದು ಮೈನಸ್ ಎಕ್ಸ್. ಐದು ಗೋಲಿಗಳನ್ನ ಕಳ್ಕೊಂಡ್ರೆ ಏನಾಗುತ್ತೆ? ಅವಾಗ ಗೋಲಿಗಳ ಸಂಖ್ಯೆ ಎಕ್ಸ್ ಮೈನಸ್ ಐದು. ಕಳೆದುಕೊಂಡರೆ ಅಂದ್ರೆ ಮೈನಸ್ ಮಾಡೋದು. ಜಾನ್ ಬಳಿ ಮೊದಲ ಎಕ್ಸ್ ಗೋಲಿಗಳಿದ್ವು, ಐದು ಕಳ್ಕೊಂಡ್ರೆ ಅಂದ್ರೆ ಐದನ್ನ ಮೈನಸ್ ಮಾಡ್ಬೇಕು, ಎಕ್ಸ್ ಮೈನಸ್ ಫೈವ್ ಆಗ್ತೈತಿ. ಜೀವಂತಿ ಐದು ಗೋಲಿಗಳನ್ನ ಕಳೆದುಕೊಂಡರೆ ಆರಂಭದಲ್ಲಿ ಫೋರ್ಟಿ ಫೈವ್ ಮೈನಸ್ ಎಕ್ಸ್ ಇತ್ತ, ಆರಂಭದಲ್ಲಿ ಫೋರ್ಟಿ ಫೈವ್ ಮೈನಸ್ ಎಕ್ಸ್ ಐತಿ, ಫೋರ್ಟಿ ಫೈವ್ ಮೈನಸ್ ಎಕ್ಸ್ ಇದ್ರೊಳಗೆ ಐದು ಗೋಲಿ ಕಳ್ಕೊಳ್ಳೋದಂದ್ರೆ ಮೈನಸ್ ಐದು ಏನಾಗ್ತೈತೆ ಅವಾಗ? ನಲವತ್ತೈದು ಐದು ಕಳೆದ್ರೆ ನಲವತ್ತು ಮೈನಸ್ ಎಕ್ಸ್. ಈಗ ಐದು ಗೋಲಿ ಕಳ್ಕೊಂಡ ಮೇಲೆ ಜಾನ್ ಬಳಿ ಇಷ್ಟು ಉಳ್ದೈತಿ, ಜೀವಂತಿ ಬಳಿ ಇಷ್ಟು ಗೋಲಿಗಳು ಉಳ್ದವು. ಇವುಗಳ ಗುಣಲಬ್ಧ ದತ್ತ ಹೇಳಿಕೆ ಪ್ರಕಾರ ಇವುಗಳ ಗುಣಲಬ್ಧ ಏನಾಗುತ್ತೆ ಅಂದ್ರೆ ನೂರ ಇಪ್ಪತ್ನಾಲ್ಕು ಆಗುತ್ತೆ. ಅಂದ್ರೆ x minus five into forty minus x ಎರಡು ಗುಣಿಸಿದ್ರೆ ಒನ್ ಟ್ವೆಂಟಿ ಫೋರ್ ಆಗುತ್ತೆ. ಗುಣಿಸೋಣ, x into forty forty x plus into minus minus x into x x square minus into plus minus ನಾಲ್ಕೈದು ಇಪ್ಪತ್ತೆರಡು ನೂರು ಮೈನಸ್ ಇಂಟು ಮೈನಸ್ ಪ್ಲಸ್ ಐದು ಇಂಟು ಎಕ್ಸ್ ಐದು ಎಕ್ಸ್ ಪ್ಲಸ್ ನೂರ ಇಪ್ಪತ್ನಾಲ್ಕು ಈ ಕಡೆ ಬಂದ್ರೆ ಮೈನಸ್ ನೂರ ಇಪ್ಪತ್ನಾಲ್ಕು, ಬಲಗಡೆ ಏನಂದ್ರೆ ಜೀರೋ. ಮೈನಸ್ ಎಕ್ಸ್ ಸ್ಕ್ವೇರ್ ಮತ್ತೆ ಬರ್ಕೊಳ್ಳೋಣ. ಎಕ್ಸ್ ಇರೋ ಪದ ನೋಡ್ರಿ, ಫೋರ್ಟಿ ಎಕ್ಸ್ ಐದು ಎಕ್ಸ್ ಎರಡು ಕೂಡಿಸಿದ್ರೆ ನಲವತ್ತೈದು ಎಕ್ಸ್. ಎಸ್ ನೆಕ್ಸ್ಟ್ ಎರಡ್ನೂರು ನೂರ ಇಪ್ಪತ್ನಾಲ್ಕು ಎರಡು ಮೈನಸ್ ಅದು ಕೂಡಿ ಸೂತ್ರ ಮೈನಸ್ ಹಚ್ಚಬೇಕು, ಮೈನಸ್ ಮುನ್ನೂರ ಇಪ್ಪತ್ನಾಲ್ಕು. ಈಗ ನಾವು ಮೊದಲನೇ ಪದ ಮೈನಸ್ ಬ್ಯಾಡ ಅಂದ್ರೆ ಇದಕ್ಕೆ ಮೈನಸ್ನಿಂದ ಗುಣಿಸ್ಬೇಕು. ಇದು ಸಮೀಕರಣ ಆಗಿರೋದ್ರಿಂದ ಇದನ್ನ ಮೈನಸ್ ಹೋಗಿಸೋ ಸಂಬಂಧ ಎಲ್ಲಕ್ಕೂ ಮೈನಸ್ನಿಂದ ಗುಣಿಸ್ಬೇಕು. ಮೈನಸ್ನಿಂದ ಗುಣಿಸಲಾಗಿದೆ. ಇಂದ ಗುಣಿಸಿದ್ರೆ ಏನಾಗ್ತದೆ? ಪ್ಲಸ್ ಎಕ್ಸ್ ಸ್ಕ್ವೇರ್, ಇದು ಮೈನಸ್ ಫೋರ್ಟಿ ಫೈವ್ ಎಕ್ಸ್ ಇದು plus three twenty four is equal to zero. ಈಗ ಅಪವರ್ತನದಿಂದ ಸುಲಭವಾಗಿ ಬಿಡಿಸ್ಬೋದು. ಮೊದಲ ಪದ ಕೊನೆಯ ಪದ ಗುಣಿಸಿದ್ರೆ ಮುನ್ನೂರ ಇಪ್ಪತ್ನಾಲ್ಕು ಎಕ್ಸ್ ಸ್ಕ್ವೇರ್ ಆಯ್ತು. ಗುಣಿಸಿ ಬಂದ ಉತ್ತರ ಪ್ಲಸ್ ಐತಂದ್ರ ಎರಡು ಪ್ಲಸ್ ಪ್ಲಸ್ ಇರಬೇಕು, ಎರಡು ಮೈನಸ್ ಮೈನಸ್ ಇರಬೇಕು. ಇಲ್ಲಿ ಮಧ್ಯ ಪದ ಮೈನಸ್ ಇರೋದ್ರಿಂದ ಎರಡಕ್ಕೂ ಮೈನಸ್ ಮೈನಸ್ ಇರಬೇಕು. ಎರಡು ಸಂಖ್ಯೆ ಅದಾವು, ಎರಡು ಗುಣಿಸಿದ್ರ ಮುನ್ನೂರ ಇಪ್ಪತ್ನಾಲ್ಕು ಬರ್ಬೇಕು, ಕೂಡಿಸಿದ್ರ ನಲವತ್ತೈದು ಬರ್ಬೇಕು. ಮೂವತ್ತಾರು ಒಂಬತ್ತಲೆ ಮೂವತ್ತಾರು ಒಂಬತ್ತಲೆ ಮುನ್ನೂರ ಇಪ್ಪತ್ನಾಲ್ಕು, ಇಲ್ಲೊಂದು ಎಕ್ಸ್ ಇಲ್ಲೊಂದು ಎಕ್ಸ್. ಇಷ್ಟಾದ್ಮೇಲೆ ಮೊದಲ ಪದ ಆ್ಯಸ್ it is, ಈ ಮಧ್ಯ ಪದದ ಬದಲು ಇವೆರಡು ಪದ ಬರ್ಕೊಳ್ಳೋದು, ಮೈನಸ್ ಮೂವತ್ತಾರು ಎಕ್ಸ್ ಮೈನಸ್ ಒಂಬತ್ತು ಎಕ್ಸ್, ಕೊನೆಯ ಪದ plus three twenty four is equal to zero. ಎರಡೆರಡು ಪದಗಳ ಗುಂಪು ಮಾಡೋದು. ಇಲ್ಲಿ ಏನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ, ಎಕ್ಸ್ ಮೈನಸ್ ಮೂವತ್ತಾರು, ಇಲ್ಲಿ ಒಂಬತ್ತು ಕಾಮನ್, ಒಂಬತ್ತಾರು ಬಂದ್ರೆ ಇಲ್ಲಿ ಎಕ್ಸ್ ಉಳಿತು, ಮೈನಸ್ ಇಂಟು ಮೈನಸ್ ಪ್ಲಸ್ ಒಂಬತ್ತ ಮೂವತ್ತಾರಲೆ ಮುನ್ನೂರ ಇಪ್ಪತ್ನಾಲ್ಕು. ಏನಾಯ್ತು ಇವಾಗ? ಇದು ಎಕ್ಸ್ ಮೈನಸ್ ತರ್ಟಿ ಸಿಕ್ಸ್ ಎರಡು ಕಡೆ ಕಾಮನ್ ಐತಿ, ಕಾಮನ್ ತೆಗೆಯೋಣ. ಇಲ್ಲಿ ಎಕ್ಸ್ ಮೈನಸ್ ಒಂಬತ್ತು. ಈ ಅಪವರ್ತನಗಳನ್ನು ಸೊನ್ನೆಗೆ ಸಮೀಕರಿಸಿದ್ರೆ x minus thirty six is equal to zero ಅಥವಾ x minus nine is equal to zero. Minus ಮೂವತ್ತಾರು ಬಲಗಡೆ ಕಳಿಸಿದ್ರೆ ಪ್ಲಸ್ ಮೂವತ್ತಾರು, ಮೈನಸ್ ಒಂಬತ್ತು ಬಲಗಡೆ ಕಳಿಸಿದ್ರೆ ಪ್ಲಸ್ ಒಂಬತ್ತು. ಮೂವತ್ತಾರು. ಈಗ ನಾವು ಆರಂಭದಲ್ಲಿ ಜಾಮ್ನಲ್ಲಿದ್ದ ಗೋಲಿಗಳ ಸಂಖ್ಯೆ ನಾವು ಮೂವತ್ತಾರು ಅಂತೇಳಿ ತಗೊಂಡ್ರ ಜೀವಂತ ಬೆಳೆ ಇರೋ ಗೋಲಿಗಳ ಸಂಖ್ಯೆ ಎಷ್ಟಾಕತಿ? ನಲವತ್ತೈದರ ಮೂವತ್ತಾರು ಕಳೆದ್ರೆ ಒಂಬತ್ತಾಗತ್ತೆ. ಈ ಥರ ಸಪೋಸ್ ಈಗ ಮೂವತ್ತಾರು ಒಳಗೆ ಐದು ಗೋಲಿ ಕಳ್ಕೊಂಡ್ರೆ ಎಷ್ಟಾಗತ್ತ? ಮೂವತ್ತೊಂದು. ಈ ಒಂಬತ್ತರಾಗ ಐದು ಗೋಲಿ ಕಳ್ಕೊಂಡ್ರೆ ನಾಲ್ಕು. ಇವುಗಳ ಗುಣಲಬ್ಧ ನೂರ ಇಪ್ಪತ್ನಾಲ್ಕು ಆಯ್ತು. ಅಂದ್ರೆ ನಾವು ಕಂಡುಹಿಡಿದು ಕರೆಕ್ಟ್ ಐತೆ ಅಂತ ಅರ್ಥ. ಹಾಗಾಗಿ ಆರಂಭದಲ್ಲಿ ಜಾಮ್ನಲ್ಲಿದ್ದ ಗೋಲಿಗಳ ಸಂಖ್ಯೆ ಮೂವತ್ತಾರು, ಜೀವಂತಿ ಬೆಳೆಯಿದ್ದ ಗೋಲಿಗಳ ಸಂಖ್ಯೆ ಒಂಬತ್ತು, ಎರಡೇ ಸೇರಿ ನಲವತ್ತೈದು. ಈ ಥರ ಸಿಂಪಲ್ ಆಗಿ ನೀವು ಹೇಳಿಕೆ ರೂಪ ಸಮಸ್ಯೆನ ಬಿಡಿಸ್ಬೋದು. ಒಳಗೆ ಉದಾಹರಣೆ ಉದಾಹರಣೆ ಒಂದರೊಳಗೆ ಎರಡನೇ ಪ್ರಾಬ್ಲಮ್. ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಆಟಿಕೆಗಳನ್ನು ತಯಾರಿಸುತ್ತದೆ. ಪ್ರತಿ ಆಟಿಕೆಯ ಉತ್ಪಾದನಾ ವೆಚ್ಚವು ರೂಪಾಯಿಗಳಲ್ಲಿ ಐವತ್ತೈದರಿಂದ ಒಂದು ದಿನದಲ್ಲಿ ಉತ್ಪಾದಿಸಿದ ಆಟಿಕೆಗಳ ಸಂಖ್ಯೆಯನ್ನು ಕಳೆದಷ್ಟಕ್ಕೆ ಸಮನಾಗಿರುತ್ತದೆ. ಒಂದು ನಿರ್ದಿಷ್ಟ ದಿನದಲ್ಲಿ ಆಟಿಕೆಗಳ ಒಟ್ಟು ಉತ್ಪಾದನಾ ವೆಚ್ಚವು ರೂಪಾಯಿ ಏಳ್ನೂರ ಐವತ್ತಾಗಿದ್ದರೆ ಆ ದಿನ ಉತ್ಪಾದಿಸಿದ ಆಟಿಕೆಗಳ ಸಂಖ್ಯೆಯನ್ನು ಕಂಡುಹಿಡಿಯಲು ನಾವು ಬಯಸುತ್ತೇವೆ. ಗುಡಿ ಕೈಗಾರಿಕೆ ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆ ಆಟಿಕೆ ತಯಾರಿಸುತ್ತದೆ ಅಂತ ಹೇಳಿದ್ರಲ್ಲ, ಅದನ್ನ ಎಕ್ಸ್ ಅಂತೇಳಿ ತಗೊಳ್ಳೋಣ. ಆ ದಿನದ ಪ್ರತಿ ಆಟಿಕೆ ಉತ್ಪಾದನೆ ವೆಚ್ಚ ಎಷ್ಟಂದ್ರ ಐವತ್ತೈದರಿಂದ ಒಂದು ದಿನದಲ್ಲಿ ಉತ್ಪಾದಿಸಿದ ಆಟಿಕೆಗಳ ಸಂಖ್ಯೆ ಕಳಿಬೇಕಂತ. ಐವತ್ತೈದರಿಂದ ಆ ದಿನ ತಯಾರಿಸಿದ ಆಟಿಕೆಗಳ ಸಂಖ್ಯೆ ಮೈನಸ್ ಮಾಡ್ಬೇಕು. ನೋಡ್ರಿ, ಸಿಂಪಲ್ ಆಯ್ತು. ಆ ದಿನದ ಪ್ರತಿ ಆಟಿಕೆ ಉತ್ಪಾದನೆ ವೆಚ್ಚ ಹೆಂಗಂದ್ರ ಐವತ್ತೈದರಿಂದ ಆ ದಿನ ತಯಾರಿಸಿದ ಆಟಿಕೆಗಳ ಸಂಖ್ಯೆ ಮೈನಸ್ ಮಾಡ್ಬೇಕಂತ ಹೇಳಿದಾರೆ. ಐವತ್ತೈದು ಮೈನಸ್ ಎಕ್ಸ್ ಆಗ್ತದೆ. ನಿರ್ದಿಷ್ಟ ದಿನದಲ್ಲಿ ಆಟಿಕೆಗಳ ಒಟ್ಟು ಉತ್ಪಾದನೆ ವೆಚ್ಚ ಏಳ್ನೂರ ಐವತ್ತು ಅಂತ ಹೇಳಿದಾರೆ ಅವರು. ಉತ್ಪಾದನಾ ವೆಚ್ಚ ಹೆಂಗದ? ಒಟ್ಟು ಆಟಿಕೆಗಳ ಸಂಖ್ಯೆ ಇಂಟು ಆ, ಪ್ರತಿ ಆಟಿಕೆ ಉತ್ಪಾದನಾ ವೆಚ್ಚ. ಇದು ಒಟ್ಟು ಆಟಿಕೆಗಳ ಸಂಖ್ಯೆ, ಇದು ಒಂದು ಆಟಿಕೆ ಬೆಲೆ. ಅಂದ್ರ ಇದನ್ನ ಇದನ್ನ ಗುಣಿಸಿದ್ರೆ ನಮಗೆ ಒಟ್ಟು ಮೊತ್ತ ಸಿಗ್ತದೆ. ಎಕ್ಸ್ ಇಂಟು ಐವತ್ತೈದು ಮೈನಸ್ ಎಕ್ಸ್. ಈ ದತ್ತ ಹೇಳಿಕೆ ಪ್ರಕಾರ ಎರಡುಗಳ ಗುಣಲಬ್ಧ ಏನಾಗ್ತೈತೆ ಅಂದ್ರೆ ಏಳ್ನೂರ ಐವತ್ತು ಅಂತ ಒಟ್ಟು ಉತ್ಪಾದನೆ ವೆಚ್ಚ. ಅಂದ್ರೆ ಎಕ್ಸ್ ಇಂಟು ಐವತ್ತೈದು minus x is equal to ಏಳ್ನೂರ ಐವತ್ತು. ಗುಣಿಸೋಣ. ಐವತ್ತೈದು ಇಂಟು ಎಕ್ಸ್ ಐವತ್ತೈದು x plus into minus minus x into x x square. ಏಳ್ನೂರ ಐವತ್ತು ಈ ಕಡೆ ತೊಗೊಂಬಂದು ಮೈನಸ್ ಏಳ್ನೂರ ಐವತ್ತು. ವರ್ಗ ಸಮೀಕರಣ ಆದರ್ಶ ರೂಪ ಕನ್ವರ್ಟ್ ಮಾಡೋಣ. ಮೈನಸ್ ಎಕ್ಸ್ ಸ್ಕ್ವೇರ್ ಈ ಕಡೆ ತಗೊಳ್ಳೋಣ, ಅಂದ್ರೆ ಇಲ್ಲೇ ಆ, ಪಕ್ಕಕ್ಕೆ ಬರ್ಕೊಳ್ಳೋಣ. ಪ್ಲಸ್ ಐವತ್ತೈದು ಎಕ್ಸ್ ಮೈನಸ್ ಏಳ್ನೂರ ಐವತ್ತು. ಈ ಮೈನಸ್ ಇಂದ ಹೋಗಿಸ್ಬೇಕಾದ್ರೆ ಇಡೀ ಸಮೀಕರಣಕ್ಕೆ ಮೈನಸ್ ನಿಂದ ಗುಣಿಸ್ಬೇಕು. ಅವಾಗ ಏನಾಕತಿ? ಎಕ್ಸ್ ಸ್ಕ್ವೇರ್ ಮೈನಸ್ ಪ್ಲಸ್ ಆಕತಿ. ಇದು ಮೈನಸ್ ಐವತ್ತೈದು ಎಕ್ಸ್, ಇದು ಪ್ಲಸ್ ಏಳ್ನೂರ ಐವತ್ತು. ಅಪವರ್ತನ ವಿಧಾನದಿಂದ ಬಿಡಿಸ್ಬೇಕು. ಮೊದಲ ಪದ ಕೊನೆಯ ಪದ ಗುಣಿಸ್ಬೇಕು. ಏಳ್ನೂರ ಐವತ್ತು ಎಕ್ಸ್ ಸ್ಕ್ವೇರ್ ಆಕತಿ. ಗುಣಿಸ್ ಬಂದ ಉತ್ತರ ಪ್ಲಸ್ ಐತಂದ್ರ ಎರಡು ಪ್ಲಸ್ ಪ್ಲಸ್ ಇರ್ಬೇಕು, ಎರಡು ಮೈನಸ್ ಮೈನಸ್ ಇರ್ಬೇಕು. ಮಧ್ಯ ಪದ ಮೈನಸ್ ಇರೋದ್ರಿಂದ ಇದು ಮೈನಸ್ ಇದು ಮೈನಸ್ ಆಕತಿ. ಎರಡು ಸಂಖ್ಯೆ ಅದಾವು. ಆ ಎರಡು ಗುಣಿಸಿದ್ರೆ ಏಳ್ನೂರ ಐವತ್ತು, ಎರಡು ಕೂಡಿಸಿದ್ರೆ ಐವತ್ತೈದು. ಯಾವ್ಯಾವ ಅಂದ್ರೆ ಮೂವತ್ತು ಮತ್ತು ಇಪ್ಪತ್ತೈದು. ಮೂವತ್ತು ಇಪ್ಪತ್ತೈದು ಏಳ್ನೂರ ಐವತ್ತು, ಮೂವತ್ತಕ್ಕೆ ಇಪ್ಪತ್ತೈದು ಕೂಡಿಸಿದ್ರೆ ಐವತ್ತೈದು. ಹಿಡಿಯೋದನ್ನ ಹಿಂಗೆ ಸ್ಪ್ಲಿಟ್ ಮಾಡ್ತಾ ಹೋಗೋದು. ಎರಡ ಮೂರ್ಲೆ ಆರು, ಒಂದು ಉಳಿತು, ಎರಡು ಎರಡು ಹದಿನಾಲ್ಕು, ಎರಡು ಐದು ಹತ್ತು, ಎರಡು ಮುನ್ನೂರ ಎಪ್ಪತ್ತೈದು. ಈ ಎರಡು ಆಸ್ it is ಇಡೋದು. ಇದನ್ನ ಬಿಡಿಸ್ದಾಗ ಐದು ಇರೋದ್ರಿಂದ ಐದರಲ್ಲಿ ಭಾಗ ಹೋಗುತ್ತಾ. ಐದು ಆರು, ಐದು ಏಳೆ ಮೂವತ್ತೈದು, ಎರಡು ಉಳಿತು, ಐದೈದು ಇಪ್ಪತ್ತೈದು, ಎರಡು ಐದು ಹತ್ತು, ಇಷ್ಟು ಇಟ್ಬಿಡೋಣ. ಎಪ್ಪತ್ತೈದನ್ನ ಐದ ಹದಿನೈದೇ, ಹದಿನೈದನ್ನ ಐದು ಮೂರಲೆ ಹದಿನೈದು ಅಂತ ಬರೆಯೋದು. ಐದು ಮೂರಲೆ ಹದಿನೈದು, ಹದಿನೈದು ಮೂವತ್ತು, ಐದೈಲೆ ಇಪ್ಪತ್ತೈದು. ಈ ಥರ ಸ್ಪ್ಲಿಟ್ ಮಾಡಿಕೊಂಡು ಇವೆರಡು ಗುಣಿಸಿದ್ರೆ ಇಷ್ಟು ಬರ್ತೈತಿ, ಎರಡು ಕೂಡಿಸಿದ್ರೆ ಐವತ್ತೈದು ಬರ್ತೈತಿ. ಇದೇ ಪದದ ಬದಲಿ ಮೈನಸ್ ಮೂವತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಎಕ್ಸ್ ಪ್ಲಸ್ ಏಳ್ನೂರ ಐವತ್ತು. ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲಿ ಎಕ್ಸ್ ಕಾಮನ್, ಎಕ್ಸ್ ಮೈನಸ್ ಮೂವತ್ತು. ಇಲ್ಲಿ ಇಪ್ಪತ್ತೈದು ಕಾಮನ್ ತೆಗಿಬೇಕು, ಎಕ್ಸ್ ಮೈನಸ್ ಮೂವತ್ತು ಬರ್ತೈತಿ ಇಲ್ಲಿ ಕೂಡ. ಯಾಕಂದ್ರೆ ಇಪ್ಪತ್ತೈದು ಮೂವತ್ತಲೇ ಏಳ್ನೂರ ಐವತ್ತು. ಎಕ್ಸ್ ಮೈನಸ್ ಮೂವತ್ತು ಕಾಮನ್ ತೆಗೆಯೋಣ. ಏನು ಉಳಿತಿಲ್ಲಿ? ಎಕ್ಸ್ ಮೈನಸ್ ಇಪ್ಪತ್ತೈದು ಉಳಿತು. ಎರಡು ಅಪವರ್ತನ ಸೊನ್ನೆಗೆ ಸಮೀಕರಿಸ ಏನಾಗುತ್ತೆ? ಎಕ್ಸ್ ಮೈನಸ್ ಮೂವತ್ತು is equal to zero ಅಥವಾ ಎಕ್ಸ್ ಮೈನಸ್ ಇಪ್ಪತ್ತೈದು is equal to zero. Minus ಮೂವತ್ತು ಬಲಗಡೆ ಕಳಿಸಿದ್ರೆ ಪ್ಲಸ್ ಮೂವತ್ತು, ಇದು ಪ್ಲಸ್ ಇಪ್ಪತ್ತೈದು. ಆಟಿಕೆಗಳ ಸಂಖ್ಯೆ ಮೂವತ್ತು. ಹಾಂ. ಒಟ್ಟು ಉತ್ಪಾದನೆ ವೆಚ್ಚ ಎಷ್ಟು? ಐವತ್ತೈದು ಮೈನಸ್ ಎಕ್ಸ್ ಅಂತ ಹೇಳಿದಾರ. ಪ್ರತಿ ಆಟಿಕೆ ಉತ್ಪಾದನೆ ವೆಚ್ಚ ಒಂದಕ್ಕೆ ಎಷ್ಟಾಗುತ್ತಂದ್ರೆ ಐವತ್ತೈದು ಮೈನಸ್ ಮೂವತ್ತಂದ್ರೆ ಇಪ್ಪತ್ತೈದು. ಈಗ ಒಟ್ಟು ಉತ್ಪಾದನಾ ವೆಚ್ಚ ಎಷ್ಟಂದ್ರೆ ಎಕ್ಸ್ ಅಂದ್ರೆ ಎಷ್ಟು? ಈಗ ಎಕ್ಸ್ ಅಂದ್ರೆ ಮೂವತ್ತಂತ ತಗೊಂಡವಿ. ಐವತ್ತೈದರಾಗ ಮೂವತ್ತು ಕಳೆದ್ರೆ ಇಪ್ಪತ್ತೈದು. ಏನಾಗುತ್ತೆ ಅವಾಗ? ಮೂವತ್ತು ಇಪ್ಪತ್ತೈದು ಏಳ್ನೂರ ಐವತ್ತು ಕರೆಕ್ಟ್ ಆಗುತ್ತೆ. ಈ ಥರ ಮಾಡಿ ಅಭ್ಯಾಸ ಫೋರ್ ಪಾಯಿಂಟ್ ಟು ಒಳಗೆ ಸೆಕೆಂಡ್ ಮೇನ್ದಾಗಿಂದ ಫಸ್ಟ್ ಪ್ರಾಬ್ಲಮ್ ಮಾಡಿದ್ವಿ. ಆ, ಮುಂದಿನ ತರಗತಿಯಲ್ಲಿ ಅದರ ಮುಂದುವರೆ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.